Sanjevani.
ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಮಹೋತ್ಸವಕ್ಕೆ ಭರದ ಸಿದ್ಧತೆ ನಡೀತಾ ಇದೆ. ಅರಮನೆಯ ಕೋಡಿ ಸೋಮೇಶ್ವರ ದೇವಾಲಯದ ಬಳಿ ಸಾಂಪ್ರದಾಯಿಕ ಪೂಜೆಯೊಂದಿಗೆ ಭಾರ ಹೊರುವ ತಾಲೀಮಿಗೆ ಚಾಲನೆ ನೀಡಲಾಗಿದೆ. ಕ್ಯಾಪ್ಟನ್ ಅಭಿಮನ್ಯುವಿಗೆ ಸುಮಾರು ಐನೂರ ಇಪ್ಪತ್ತು ಕೆಜಿ ತೂಕ ಹೊರಿಸಿ ತಾಲೀಮು ನಡೆಸಲಾಗಿದೆ. ಐನೂರ ಇಪ್ಪತ್ತು ಕೆಜಿ ತೂಕದ ಮರಳಿನ ಮೂಟೆ ಗಾದಿ ನಮ್ದವನ್ನ ಹೊರಿಸಿ ತಾಲೀಮು ನಡೆಸಲಾಗಿದೆ. ಜಂಬೂ ಸವಾರಿಯಲ್ಲಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಕೆಜಿ ತೂಕ ಹೊರಬೇಕಾದ ಅಭಿಮನ್ಯುವಿಗೆ ಅದರ ಅರ್ಧದಷ್ಟು ತೂಕ ಹೊರಿಸಿ ತಾಲೀಮು ನಡೆಸಲಾಗಿದೆ. ಅರಮನೆಯಿಂದ ಬನ್ನಿ ಮಂಟಪದವರೆಗೆ ನಡೆದಿದೆ ಈ ಒಂದು ತಾಲೀಮು. ಕುಮ್ಕಿ ಆನೆಗಳಾಗಿ ವರಲಕ್ಷ್ಮಿ ಲಕ್ಷ್ಮಿ ಭಾಗಿಯಾಗಿದೆ. ಅರಮನೆಯ ಉತ್ತರ ದ್ವಾರದಿಂದ ಹೊರಟು ಕೆಆರ್ ಸರ್ಕಲ್, ಸಯ್ಯಾಜಿರಾವ್ ರಸ್ತೆ, ಆಯುರ್ವೇದಿಕ್ ಸರ್ಕಲ್ ಮಾರ್ಗವಾಗಿ ಬನ್ನಿ ಮಂಟಪದ ಹೊರಗೆ ಸಾಗಿದೆ ಈ ಒಂದು ಗಜಪಡೆಯ ತಾಲೀಮು. ಪೂಜಾ ಕಾರ್ಯದಲ್ಲಿ ಡಿಸಿಎಫ್ ಪ್ರಭುಗೌಡ, ಅರ್ಚಕ ಪ್ರಹ್ಲಾದ್ ಜೋಶಿ ಸೇರಿದಂತೆ ಅರಣ್ಯ ಇಲಾಖೆಯ ಸಿಬ್ಬಂದಿ ಮತ್ತು ಮಾವುತರು, ಕಾವಾಡಿಗರು ಭಾಗಿಯಾಗಿದ್ದಾರೆ.
ಅದೇ ನೋಡ ಹಳೇದು ಒಂದು
ಆಮೇಲೆ ಅದೊಂದು ಇಪ್ಪತ್ತು
ನಮ್ದಗಳಿದೆಯಲ್ಲ ಸರ್, ಅದೊಂದು ಇಪ್ಪತ್ತೈದರಿಂದ
ಅಕ್ರಮ ತಂಗಿ ಇರಲ್ಲ, ಪಕ್ಕದಲ್ಲಿ ಹಾಕ್ತೀಯಾ? ಜಾಗ ಇದೆ.
ಮುಂದೆ ಬೇಸು.
ಓಂ
<laughs> ಈಗ ನಾನು ಓನ್ಲಿ ಇವ್ರದ್ದು ಒನ್ ಅವರ್ ಪೂಜೆ ಇರುತ್ತೆ. ಒನ್ ಅವರ್ ಮತ್ತು ನಾನು ಯಾವ ಎರಡು ನಿಮಿಷ ಮೂರು ನಿಮಿಷ ಅಷ್ಟೇ ಅದು.
ಒನ್ ಅವರ್ ಎಲ್ಲ ಬೇಡ. ಹ್ಞೂ,
ಹಾಂ, ಎರಡು ನಿಮಿಷ ಹೋಗೋದು, ಒಂದು ಎರಡು ನಿಮಿಷ, ನಾನು ನಾಲ್ಕು ನಿಮಿಷ ಎಲ್ಲ ಮುಗಿದೋಯ್ತು.
ಹಿಂಗೆ ಆಗಲ್ಲ, ಹತ್ತು ನಿಮಿಷ ಇರ್ಬೇಕು ಟೋಟಲ್.
ಹಾಂ, ಆಯಿತು ಬಿಡು, ನಿಂಗೋಸ್ಕರ ಆರು ನಿಮಿಷ ಟೈಮ್.
ಒಂದು ವಾಕಿಂಗ್ ಮಾಡ್ಕೊ ಕೊಡೋದು ಹೆಂಗೆ ಐತೆ.
ಹಾಂ,
ಹಾಕೊಂಡು ಕೊಡು ಹೋಗ್ಲಿ, ಬೆಳಿಗ್ಗೆ ಹೊತ್ತು ಹೋಗಲ್ವಾ ಅದು? ಏನಪ್ಪ ನೀನು?
ಆನೆ ಬೇರೆಯವ್ರು ಬಂದು ಪೂಜೆನೇ ತಗೊಳಲ್ವಂತಲ್ಲ, ಗೊತ್ತಾ ನಿಂಗೆ?
ಹಾಂ.
ಹಿಂಗೆ
ಅಣ್ಣ ಬಂದಿಲ್ಲ ಅಂದ್ರೆ ಹಿಂಗ ಹಿಂಗಂದಿಲ್ಲ, ನಾನು ಬಂದಿದ್ದೀನಿ ಕಣಂತ.
ಎಲ್ಲರಿಗೂ ನಮಸ್ಕಾರ, ಒಳ್ಳೇದಾಗ್ಲಿ. ಈ ದಿವಸ ವಿಶೇಷವಾಗಿ ಮೂರು ಆನೆಗಳಿಗೂ ಸಹ ತಾಯಿ ಚಾಮುಂಡೇಶ್ವರ ಹೆಸರೇಳಿ ಗಣಪತಿಯ ವಿಶೇಷವಾಗಿ ಪೂಜೆ ಮಾಡಿ ಕಾಲುಗಳನ್ನ ತೊಳೆದು ಕಾಲಿಗೆ ಅರ್ಶಿನ, ಕುಂಕುಮ, ಅಕ್ಷತೆ, ಗಂಧ, ಪುಷ್ಪ, ಪತ್ರೆಗಳನ್ನ ಇಟ್ಟು ಪೂಜೆ ಮಾಡಿ ವಿಶೇಷವಾಗಿ ತಾಯಿ ಚಾಮುಂಡೇಶ್ವರರ ಆಶೀರ್ವಾದ ಕೇಳಿಕೊಂಡು ಪೂಜೆ ಪ್ರಾರಂಭ ಮಾಡಿದೀವಿ. ದಯವಿಟ್ಟು ಎಲ್ಲರೂ ಸಹ ಒಂದು ಕೈ ಮುಗಿದು ಕೇಳ್ಕೊಳ್ತೀನಿ. ನಮ್ಮ ಆನೆಗಳು ಇವತ್ತಿನಿಂದ ಮರಳು ಮೂಟೆ ಹೆಚ್ಚು ತೂಕ ಹಾಕೊಂಡು ರಸ್ತೆಯಲ್ಲಿ ಬರುತ್ತೆ. ಆದ್ರಿಂದ ದಯಮಾಡಿ ಕೈ ಮುಗಿದು ಇನ್ನೊಂದ್ಸರಿ ಕೇಳ್ಕೊಳ್ತೀನಿ, ರಸ್ತೆ ಬದಿಯಲ್ಲಿ ಯಾವುದೇ ಅಂತ ಮುಳ್ಳುಗಳಿದ್ರೆ ಅಥವಾ ಗ್ಲಾಸ್ ಪೀಸ್ಗಳಿದ್ರೆ, ಮೊಳೆಗಳಿದ್ರೆ ದಯಮಾಡಿ ತೆಗೆದು ಒಂದು ಡಸ್ಟ್ಬಿನ್ ಹಾಕಿ ತಮ್ಮ Mysuru ಜನರಲ್ಲಿ ದಯವಿಟ್ಟು ಪ್ರಾರ್ಥನೆ ಮಾಡ್ತೀನಿ.
ಓಕೆ, ಎಲ್ಲರಿಗೂ ನಮಸ್ತೆ. ಇವತ್ತು ಏನು ಈ ದಿನ ನಾವು ವೇಟ್ ತಾಲೀಮನ್ನ ಸ್ಟಾರ್ಟ್ ಮಾಡಿದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾಡಹಬ್ಬ ದಸರಾಗೇನು ತಾಲೀಮನ್ನ ಸ್ಟಾರ್ಟ್ ಮಾಡ್ತೀವಿ. ತಾಲೀಮು ಡಿಫ್ರೆಂಟ್ ಹಂತದಲ್ಲಿರುತ್ತೆ, ಬೇರೆ ಬೇರೆ ಹಂತಗಳಲ್ಲಿ ನಾವು ಶುರು ಮಾಡ್ತೀವಿ. ವೇಟ್ ತಾಲೀಮ್ ಏನಂತಂದ್ರೆ, ನಾಡಹಬ್ಬ ದಸರಾದಲ್ಲಿ Jamboo Savari ಹೊರುವಂತ ಆನೆಗೆ ಅದಕ್ಕೆ ಏನು ನಾವು ಸ್ಟೆಮಿನಾ ಬಿಲ್ಡ್ ಮಾಡೋ ಸಲುವಾಗಿ ಇನಿಷಿಯಲ್ ಸ್ಟೇಜ್, ಎಷ್ಟೇ ಎಕ್ಸ್ಪೀರಿಯನ್ಸ್ ಆನೆ ಇದ್ರೂ ಕೂಡ ನಾವು ಇನಿಷಿಯಲ್ ಸ್ವಲ್ಪ ವೇಟ್ ಇಂದ ಸ್ಟಾರ್ಟ್ ಮಾಡಿ ಅದಕ್ಕೆ thousand KG up to thousand KG ವರೆಗೂ ನಾವು ವೇಟ್ ತಾಲೀಮನ್ನ ಮಾಡ್ತೀವಿ. ಇವತ್ತು ಅಭಿಮನ್ಯು, ಲಕ್ಷ್ಮಿ ಮತ್ತು ವರಲಕ್ಷ್ಮಿ ಈ ಮೂರು ಆನೆಗಳ ಇದು ಏನೋ Jamboo Savari ಏನ್ ಸಾಗುತ್ತೆ, ಆ ಆನೆಗಳ ಸಾಗೋ ಇದಕ್ಕೆ ವೇಟ್ ತಾಲೀಮನ್ನ ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತು ಅಭಿಮನ್ಯು ಅದಕ್ಕೆ ನಾವು ಫಿಫ್ಟಿ ಪರ್ಸೆಂಟ್ ಆಫ್ the ಜಂಬೂ ಸವಾರಿಗೆ ಏನು ವೇಟ್ ಇದೆ ಆ ಫಿಫ್ಟಿ ಪರ್ಸೆಂಟ್ ವೇಟ್ ಅನ್ನ ನಾವು ಹಾಕ್ತಾ ಇದ್ದೀವಿ. ಸೊ ಇದರಲ್ಲಿ ನಾಮ್ದ ಇರುತ್ತೆ, ಗಾದಿ ಇರುತ್ತೆ, ಮತ್ತೆ ಚಾರ್ಜಮ್ ಇರುತ್ತೆ, ಆಮೇಲೆ ಸ್ಟ್ಯಾಂಡ್ ಬ್ಯಾಗ್ಸ್ ಇರುತ್ತೆ. ಇವೆಲ್ಲ ಸೇರ್ಬಿಟ್ಟು ಇವೆಲ್ಲ ಸೇರಿ ನಮ್ಗೆ ಐದ್ನೂರಿಂದ ಐದ್ನೂರ ಇಪ್ಪತ್ತು ಕೆಜಿ ವೇಟ್ ಬರುತ್ತೆ. ಈ ಇದನ್ನ ನಾವಿವತ್ತು ಪ್ರಾಕ್ಟೀಸ್ ಅನ್ನ ಶುರು ಮಾಡಿದೀವಿ.
ಸರ್, ಆನೆಗಳ ಹೆಲ್ತ್ ಎಲ್ಲ ಹೇಗಿದೆ ಸರ್?
ಆ ಎಲ್ಲ ಆನೆಗಳ ಹೆಲ್ತ್ ಚೆನ್ನಾಗಿದೆ, ಯಾವುದು ಕೂಡ ತೊಂದರೆ ಇಲ್ಲ. ಹಾಗಾಗಿ ಆಗ ಈಗ ಅಭಿಮನ್ಯು ಮೇನು ನಮ್ಗೆ. ಈಗ ಅಭಿಮನ್ಯು ವೇಟ್ ಆಗ್ತಾ ಇರೋದು. ಅಭಿಮನ್ಯು ಕೂಡ ತುಂಬಾ ಹೆಲ್ದಿ ಆಗಿದ್ದಾನೆ.
ಕಂಚಲಾರೆ ಯಾವಾಗ ಶುರು ಆಗುತ್ತೆ? ಕಾಲು ಏಟಾಗಿತ್ತಲ್ಲ ಸರ್.
ಕಂಜನ್ಗೆ ಸ್ವಲ್ಪ ರೆಸ್ಟ್ ಕೊಟ್ಟಿದೀವಿ, ಯಾಕಂದ್ರೆ ಯಾವುದೇ ಇದು ಸ್ವಲ್ಪ ಟ್ವಿಸ್ಟ್ ಆಗಿತ್ತು ಕಾಲು. ಸೊ ಈಗ ಹೀಸ್ ಅದು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾನೆ, ತೊಂದರೆ ಇಲ್ಲ. ಬಟ್ ರೆಸ್ಟ್ ಇಂಪಾರ್ಟೆಂಟ್ ಅಂತ ಹೇಳಿ ನಾವು ರೆಸ್ಟ್ ಕೊಟ್ಟಿದ್ದೀವಿ.
ಹಾಂ, ಕೇಳಿ
ತೊಳಿ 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 ಗಾಡಿ.
ಲೈವ್ ನಮ್ಮದು ಒಂದು
ಚಂದ್ರಣ್ಣ.
Thank you.
ಹ್ಞೂ ಬಾ ಬಾರೋ ಬಾ.
ಈಗ ಅದೇ ತಾನೇ ಹೇಳಿದ್ ನಿನ್ಗೆ. ನೋಡಿ, ಅವರೇ ಮಾಡಿದ್ರು, ಅವರೇ ಮಾಡಿದ್ರು.
ಎಂಡಿಂಗ್ ಸ್ಟೇಜ್ ಬರುತ್ತಲ್ಲ ಡಾಕ್ಟ್ರು.
ಅವಾಗ ಮಾಡ್ಬಿಡ್ತಾರೆ.
ಬರಲ್ಲ,
ಬರಲ್ಲ ಅಂತಾನೆ.
ಮೂರು ಸತಿ ಅಡ್ಮಿಟ್ ಮಾಡಿದ್ರು. ಕಾಲು ನೋವು ಆಪ್ರೇಷನ್ ಮಾಡಿಸ್ಬೇಕು ಅಂತ
ನೋಡು. ಹ್ಞೂ, ಬಂದಿದ್ದಾರೆ. ಹ್ಞೂ, ಬಾ, ಮುಗು ಮುಗಿದೋಯ್ತೆ ಬಾ. ಹ್ಞೂ, ಮೋಸ್ಟ್ಲಿ. ಸರಿ ಸರ್, ಆಯ್ತು. ಹ್ಞೂ ಕಣ.
ಇರ್ತೀರಣ್ಣ, ಬರ್ತೀನಿ.
ಹಾಂ, ಎಲ್ಲರೂ ಇದ್ದಾರೆ.
ಆಯ್ತಣ್ಣ, ಆಯ್ತು.
ಅಣ್ಣ ಬಂದೆ, ಅಣ್ಣ ಬಂದೆ. ಹ್ಞೂ.
ಹೌದು, ಯಾಕೆ?
ಅವನ್ನ ಕುಡಿದು.
ಯಾರು ರಸ್ತೆ ಇಳಿಬಾರ್ದು, ದೂರದಲ್ಲಿತ್ತು ನೋಡಬೇಕು.
ಹಿಂದಕ್ಕೆ ಯಾರು ಹೋಗೋದಿಲ್ಲ, ಏನಿಲ್ಲ. ಗೋಪುರ ಬರ್ತದೆ ನೀಡಾಗೆ ಅಂದ್ರೆ.
Mobile mobile.
Photographer ಹಿಂದೆ ಬರ್ರಿ, ತೆಗಿತಾರೆ ಗೊತ್ತಾಗಲ್ವಾ ಇಲ್ಲಿ? ಹಿಂದೆ ಬಾ, ಆಯ್ತು, ಹಿಂದೆ ಬರ್ಬೇಕು. ಹೌದು, ಆಯ್ತು, ಹಿಂದೆ ಬರ್ಬೇಕು. ಟಾರ್ಚರ್ ಕೊಡಿ, ಮದ್ ಮಧ್ಯೆ ಬಂದು ತೆಗಿ ಅಂತ ಹೇಳ್ತಾರೆ. ಹೇಳ್ತೀನಿ ಬಾ, ನಿಮ್ಮ ಸಂತೋಷ ಯಾರು ಹೇಳೋರಲ್ಲ, ಬಾ, ಸ್ವಲ್ಪ ಸರಿ ಬಾ, ಹೇಳ್ತೀನಿ.
ಹೋಗೋಣ ಹೋಗೋಣ, ಮುಂದೆ ಹೋಗೋಣ, ಮುಂದೆ ಹೋಗೋಣ.
ನಿಮ್ ಜೊತೆ ಸರ್ಪದ ದಯವಿಟ್ಟು ಹಿಂದೆ ಹೋಗಿ ಸರ್. ಸರ್ ಅಣ್ಣ
ಏ
ಹಿಂದೆ ಬನ್ನಿ ಸರ್. ಹೋಗಮ್ಮ, ಫೋಟೋ ತಗೊಂಡು ಹೋಗಮ್ಮ, ಆ ಕಡೆ ಹೋಗಮ್ಮ, ಒಳಗಡೆ ಹೋಗಮ್ಮ. ಹೋಗಿ
ಥ ಥ ಥ ಏ ಮಧ್ಯ ಹೋಗ್ಬಿಡಿ, ಮಧ್ಯ ಹೋಗ್ಬಿಡಿ, ಮಧ್ಯ ಹೋಗ್ಬಿಡಿ, ಮಧ್ಯ ಹೋಗ್ಬಿಡಿ, ಮಧ್ಯ ಹೋಗ್ಬಿಡಿ ಸರ್.
ಹಿಂದೆ ಬನ್ನಿ, ಹಿಂದೆ ಬನ್ನಿ, ಆನೆ ಹಿಂದೆ ಹೋಗ್ಬೇಡಿ, ಹಿಂದೆ ಬರ್ರಿ. ಹಿಂದೆ ಹೋಗಿ, ಒಳಗಡೆ ಹೋಗಿ ನೀವು ಫುಟ್ಪಾತ್ ಅಲ್ಲಿ ರಸ್ತೆ ಬರಬೇಡಿ.